ಯಾವ ಗೌರ್ಮೆಂಟ್ ಡಾಕ್ಟರ್ ಅಂತ?
ಅಣ್ಣ ಅಲ್ಲ ಅಣ್ಣ, ಗೌರ್ಮೆಂಟ್ ಇಂದ ಡಾಕ್ಟರ್ ಬಂದವ್ರೆ, ಪೋಲಿಯೋ ಡ್ರಾಪ್ಸ್ ಹಾಕ್ತವ್ರೆ, ಅದಕ್ಕೆ ಕೇಳಿದ್ದು. ಯಾರು ಬಂದಿಲ್ವಾ? ಈಗ ನೋಡಿ, ಫಸ್ಟ್ ಚಿಕ್ಕ ವಯಸ್ಸಲ್ಲಿತ್ತು ಪೋಲಿಯೋ ಡ್ರಾಪ್ಸು, ಈಗ 60ರಿಂದ 70 ವರ್ಷ ಒಳಗಡೆ ಇರೋರು ಹಾಕೋಬೇಕಂತೆ ಪೋಲಿಯೋ ಡ್ರಾಪ್ಸ್. ನಿನ್ನೆಯಿಂದ ಅಡ್ವರ್ಟೈಸ್ಮೆಂಟು ಪೇಪರ್ಲೆಲ್ಲ ಬಂದಿದೆಯಲ್ಲ, ನಾನು ಅದಕ್ಕೆ ಬಂದೆ. ಈಗ ನಾಳೆಯಿಂದ 6,000 ರೂಪಾಯಿ ಒಂದು ಎರಡು ಡ್ರಾಪ್ಗೆ, ಪೋಲಿಯೋ ಡ್ರಾಪ್ಸ್ಗೆ ಎಲ್ಲ ಹಾಕ್ಸ್ಕೋಬೇಕಂತೆ. ನೀವು ಹಾಕ್ಸ್ಕೊಂಡ್ರಾ? ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೊಂಡಿಲ್ವಾ? ಹಾಕ್ಸ್ಕೋಬೇಕು.
ಅದೇನಕ್ಕ ಇಂಜೆಕ್ಷನ್ ಕೊಡ್ತರು ಅವಾಗ ಅದು ಪೆಟ್ಟು ಅಂತೆ.
ಇಂಜೆಕ್ಷನ್ ಅಲ್ಲ, ಇಂಜೆಕ್ಷನ್ ಅಲ್ಲ, ಅಲ್ಲ ಇಂಜೆಕ್ಷನ್ ಅಲ್ಲ, ಪೋಲಿಯೋ ಡ್ರಾಪ್ಸ್ ಕೊಡ್ತಾವ್ರೆ ಈಗ ಎಲ್ರಿಗೂ, ಎಲ್ಲರಿಗೂ ಹಾಕ್ತಾವ್ರೆ ಎರಡು ಡ್ರಾಪ್ಸ್. ಅದಕ್ಕೆ ಕೇಳಿದ್ದು. ಇಲ್ಲಿ ಬಂದ್ರಂತೆ ನಾಳೆಯಿಂದ 6,000 ರೂಪಾಯಿ.
ಇವತ್ತೆಲ್ಲ ಎಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್?
ಹಾ, ಇವತ್ತು ಫ್ರೀ ಇದೆ ಅದಕ್ಕೆ. ಹಾ, ಗೌರ್ಮೆಂಟ್. ಹಾ, ಬಂದ್ರು ನೋಡಿ, ಡಾಕ್ಟರ್ ಬಂದ್ರು. ನಾಳೆಯಿಂದ ದಿನ ಇದಾಗ್ಬಿಡುತ್ತೆ.
ಅಲ್ಲ, ನಿಮ್ಗೆ ಎಷ್ಟು ಸ್ಪೀಡಾಗಿ ಬಂದು ಹೊಡೆದ್ಬಿಟ್ರು ಹುಡುಗರು.
ಹಾ ಹೌದು ಬಿಡಿ ಸರ್. ಇಲ್ಲ ಆಗಿಲ್ಲ.
ಕುಣಿಗಲ್ ಸರ್.
ಹಾ ಸರ್, ಇಲ್ಲ ಆಗಿಲ್ಲ ಸರ್, ನಮ್ದು ಪೋಲಿಯೋ ಡ್ರಾಪ್ಸ್ ಆಗಿಲ್ಲ, ನಮ್ದಾಗಿಲ್ಲ, ಇಲ್ಲಿ ಯಾರ್ದು ಆಗಿಲ್ಲ ಸರ್.
ಆಯ್ತು ಸರ್. ನಿಮ್ದು ಆಗಿಲ್ವಾ ಸರ್? ನಿಮ್ದು ಆಯ್ತಾ ಪೋಲಿಯೋ ಡ್ರಾಪು? ನಿನ್ನೆ ಇವತ್ತು ಯಾರು ಬಂದಿಲ್ವಾ? ಹಾಕ್ಸ್ಕೊಂಡಿಲ್ಲ ನೀವು? ಬನ್ನಿ ಕಡೆ, ಇಲ್ಲೇ ಹಾಕ್ತೀರಿ.
ಎಲ್ಲ ಹಾಕ್ಲಿ ಸರ್, ಇಲ್ಲೇ ಹಾಕ್ತೀರಾ?
ಏನು ನಿಮ್ಮ ಹೆಸರು?
ನಾಗರಾಜ್ ಸರ್, ನಾಗರಾಜ್.
ಕೂತಳಿ.
ನಾಳೆಯಿಂದ ಎಷ್ಟು ಸರ್? 6,000ನಾ?
ನಾಳೆಯಿಂದ ಹಾಕ್ಸಿದ್ರೆ 6,000 ರೂಪಾಯಿ ಹಾಕಿದ್ರೆ ಫ್ರೀ.
ಹೌದಾ? ಹಾಕ್ಬಿಡಿ ಸರ್ ನನಗೆ, ಬನ್ನಿ.
ಹಾಕೊಡು.
ಹಾಂ, ಡೌಟ್ ಅವ್ರದ್ದು ಇರಿ ಸರ್ ಕೊಡಿ.
ಪೋಲಿಯೋ ಡ್ರಾಪ್ ಅವರು
60-70 ವರ್ಷದವ್ರಿಗೆ ಪೋಲಿಯೋ ಡ್ರಾಪ್ಸ್ ಹಾಕ್ತಾವ್ರಂತೆ. ನಾನು ಅದಕ್ಕೆ ಹುಡ್ಕೊಂಬಂದೆ, ನಮ್ಮ ಚಿಕ್ಕಮ್ಮವ್ರಿಗೆಲ್ಲ ಹಾಕ್ಬಿಟ್ಟು ಬಂದ್ರು.
ಇವತ್ತು ಹಾಕ್ಸ್ಕೊಂಡ್ರೆ ಫ್ರೀ ಇರುತ್ತೆ.
ನಾಳೆಯಿಂದ 6,000 ರೂಪಾಯಿ ಅಂತೆ.
ನಾಳೆಯಿಂದ ಹಾಕ್ತಾರೆ. ಟಿವಿಲೆಲ್ಲ ಬರ್ತಾ ಇದೆ, ಟಿವಿಲಿ ನ್ಯೂಸಲ್ಲಿ ತೋರಿಸ್ತಾ ಇದೀವಲ್ಲ.
ನಮ್ಗೆ ಹಾಕ್ಬಿಡಿ ಸರ್, ನನಗೆ ಹಾಕ್ಬಿಡಿ. ದೇವ್ರೇ ವಿಘ್ನೇಶ್ವರ. ಸರ್, ಇವ್ರು ನಾವು ನಮ್ಮ ವಯಸ್ಸಾದವ್ರು ಒಬ್ರು ಇದಾರೆ, ಅವ್ರಿಗೆ ಅಲ್ಲಿ ಬಂದು ಹಾಕಕ್ಕಾಗತ್ತಾ?
ಹೋಗೋಣ ಹೋಗೋಣ, ನನಗೆ ಹೋಗೋಣ ಸರ್.
ಅಲ್ಲಿ ಹೋಗಿದ್ದಾರೆ. ಎಷ್ಟು ಜನ? 15 ಜನನ?
ಅಲ್ಲೇ ಮೂರು ಹೋಗಿದ್ದಾರೆ, ಅಲ್ಲೊಂದು ಕಾರ್ ಹೋಗಿದ್ದಾರೆ.
3 ಜನನ? ಹಾಕಿ ಸರ್. ಈಗೇನು ಊಟ ಎಷ್ಟೊತ್ತು ಬಿಟ್ಟು, ಊಟ ಎಷ್ಟೊತ್ತು ಬಿಟ್ಟು ಮಾಡ್ಬೇಕು ಸರ್?
ಮನೆಗೆ ಊಟ ಒಂದು 2 ಗಂಟೆ 2:30 ಹೆಂಗೆ ಮಾಡಿ.
2:30ಗಾ?
ಹಾಂ, ಚಪಾತಿ ತಿಂದು ರೈಸ್ ತಿನ್ನಕ್ಕೆ ಹೋಗ್ಬೇಡಿ 2 ದಿವಸ.
ಸರಿ ಸರ್.
ನೀವು ಹಾಕ್ಸ್ಕೊಂಡ್ರಾ ಸರ್? ಯಾಕೆ ಸರ್? ನಾಳೆ ನಿಮ್ಗೆ 2,000 ರೂಪಾಯಿ ಆಗುತ್ತೆ
ನೋಡೋ ನೆಕ್ಸ್ಟು. ಇಲ್ಲ, ನಮ್ಗೇನು ಇದ್ರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ.
ಸರ್. ನಿನ್ನೆಯಿಂದ ತೋರಿಸ್ತಾರೆ ಟಿವಿಲಿ.
ಎಲ್ಲಿ ಟಿವಿನೂ ಇಲ್ಲ, ಏನೂ
ನಾನು ನೋಡೋದಕ್ಕೆ ಬಂದಿದ್ ಮತ್ತೆ ನಮ್ಮ ತಾಯಿಯವ್ರಲ್ಲ ಹಾಕ್ಸ್ಕೊಂಡಿದ್ದಾರೆ, ಹಂಗೇನಿಲ್ಲ ಅದು.
ನಿಮ್ದು ಯಾವ ಊರು ಸರ್?
ನಾಳೆಯಿಂದ 6,000 ರೂಪಾಯಿ sir. Nelamangala sir, Nelamangala toll ಒಂದೇ ಇಲ್ಲೇ ಸರ್, ಇಲ್ಲೇ ಇರೋರು ಎಲ್ಲ ಇಲ್ಲೇ ಇರೋರು.
ನೀವು ಒಂದೇ ಊರಲ್ವಾ?
ಅಣ್ಣ ನೀನ್ ಹಾಕ್ಸ್ಕೊಂಡ್ಯಾ?
ಹ್ಞೂ, ಮೊನ್ನೆ ಮೊನ್ನೆ
ಯಾವಾಗ? ಮೊನ್ನೆನಾ? ಮೊನ್ನೆ ಎಲ್ಲ ಶುರು ಆಗಿರೋದ ಇವತ್ತು. ಸರಿಯಾಗಿದೆ ನೀನು.
ಅಲ್ಲ ಸರ್, ನೀವು ಗೊತ್ತಿಲ್ಲ ನೋಡಿಲ್ಲ ಟಿವಿ ನೀವು?
ಓಕೆ.
ಇದೇನು ಗೌರ್ಮೆಂಟ್ ಹಾಸ್ಪಿಟಲ್ ಹಾಕಿದ್ರಪ್ಪ.
ಪೇಪರಲ್ಲಿ ನೋಡಿಲ್ವಾ ನೀವು?
ಪೇಪರ್ ಬಂದಿಲ್ಲ.
ಎಲ್ಲ ಕಡೆ ಬಂದಿದೆಯಲ್ಲ ಸರ್. ಬನ್ನಿ, ಆಯ್ತು ಬನ್ನಿ, ಪರವಾಗಿಲ್ಲ. ಹಾಕ್ಸ್ಕೊಳ್ಳಿ ಸರ್, ಪರವಾಗಿಲ್ಲ. ನಿಮ್ಗೆ ಹೆಲ್ತ್ ಒಳ್ಳೆ, ನಿಮ್ಮ ಹೇಳೋದು ಕೇಳ್ತಾರೆ ನಾವು.
ಸದ್ಯಕ್ಕೆ ಹೋಗಿದ್ದು.
ಅಲ್ಲ ಅಣ್ಣ, ಎಲ್ಲಾರು ಹಾಕ್ಸ್ಕೋಬೇಕು ಪೋಲಿಯೋ ಡ್ರಾಪ್ಸು.
ಅಲ್ಲ, ಗೊತ್ತಾಯ್ತು.
25 ವರ್ಷದಿಂದ ಹಿಡಿದು 60 ವರ್ಷದವರೆಗೂ ಹಾಕ್ಸ್ಕೊಳ್ಳೇಬೇಕು. ರೂಲ್ಸ್ ಬಂದೈತೆ. ಕರೋನಾ ಬಂದಾಗ ಹೆಂಗಿತ್ತು ಆ ತರ ಸಿಚುವೇಶನ್. ಅದಕ್ಕೆ ಕಾಯಿಲೆಗಳು ಯಾರಿಗೂ ಬರ್ಬಾರ್ದಂತ ರೆಡಿ ಆಗಿರೋದು.
ಹಾಕ್ಸ್ಕೊಳ್ಳಿ, ನಾವೇ
ನೀವೊಂದು ನೀವು ನಾಳೆಯಿಂದ 6,000 ರೂಪಾಯಿ ಏನಾರು ಮಾಡ್ಕೊ, ನಮ್ಗೇನು ಬಿಡಿ ಸರ್, ಬಿಟ್ಟು ಬಿಡಿ. ಅವ್ರ ಹಣೆ ಬರ ನಾಳೆಯಿಂದ 6,000 ರೂಪಾಯಿ ಕಟ್ಕೋತಾರೆ ಬಿಡಿ, ಬಿಟ್ಟು ಬಿಡಿ.
ಕೂತ್ಕೊಳ್ಳಿ, ಆ ಡ್ರಾಪ್ ಕೂತ್ಕೊಳ್ಳಿ.
ಅಲ್ಲ ಅಣ್ಣ, ಹಾಕ್ಸ್ಕೊಳಕ್ಕೆ ನಿಂಗೆ ಡ್ರಾಪು?
ಏ ಡ್ರಾಪ್ ಹಾಕ್ಸ್ಕೊಳಕೇನಾಯ್ತಿ? ನಮ್ಮೇಲೆ ನಂಬಿಕೆ ಇಲ್ವಾ ಡಾಕ್ಟರ್ ಮೇಲೆ?
ಅಲ್ಲ, ನಂಬಿಕೆ ಇದೆ, ಇಲ್ಲ ಅಂತ ಅಲ್ಲ.
ಹಾ ಹಾಕ್ಸ್ಕೊಳ್ಳ.
ಅಡ್ವರ್ಟೈಸ್ಮೆಂಟ್ ನೋಡಿಲ್ವಲ್ಲ.
ಅಲ್ಲ, ನಾವೇನು ಒಬ್ಬರಿಗೆ ಆಗ್ತಾ ಇರೋದು, ಎಲ್ಲರಿಗೂ ಆಗ್ತಾ ಇರುತ್ತೆ. ಅವ್ರು ಹಾಕ್ಸೋದು ಅವ್ರಿಗೆ ಆಗಿದ್ಯಾ?
ಹಾ ಅಜ್ಜೋ, ಇಲ್ಲ ಬರ್ತಾರೆ ಬರ್ತಾರೆ, ಮನೆ ಹತ್ರ ಬರ್ತಾರೆ, ಮನೆ ಹತ್ರ ಬರ್ತಾರಂತ ಈಗ.
ಕೂತ್ಕೊಳ್ಳಿ ಸರ್,
ಸರಿ, ಅವ್ರಿಗೆ ಇವ್ರಿಗೆ ಹೇಳು, ಕನಕಾಗ ಹೇಳ್ಬಿಡು, ಕನಕಕ್ಕಾಗೂ ಹೇಳ್ಬಿಡು. ಓಕೆ
ಭಯ ಪಡ್ತಾರಲ್ಲ ಸರ್.
ಬೇಡ,
ಓಕೆ ಓಕೆ.
ಹೆಲ್ತ್ಗೋಸ್ಕರ ನಾವ್ ಹೇಳಿದ್ರೆ
ಸದ್ಯಕ್ಕೆ ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಅಲ್ಲ ಹಂಗಲ್ಲ ಅಪ್ಪಾಜಿ, ಅದು ಆ ಥರ ಅಲ್ಲ. ಆರೋಗ್ಯ ಎಲ್ಲ ಡ್ರಾಪ್ಸ್ ಎಲ್ಲರಿಗೂ ರೂಲ್ಸ್ ಅದು ಹಾಕೋಸ್ಕೊಳ್ಳೇಬೇಕು.
ಕಂಪಲ್ಸರಿ ಹಾಕ್ಲೇಬೇಕು.
ಟಿವಿಯಲ್ಲಿ ಎಲ್ಲ ತೋರಿಸ್ತಾವನೆ, ನೀವೇನಣ್ಣ ನೀನು ಇಲ್ಲಿ ಇಷ್ಟು ಜನ ಇತ್ತು ಮತ್ತೇನು ಮತ್ತೀಗ ಅದು ಹಾಕ್ಸ್ಕೊಂಡಿಲ್ಲ ಅಂದ್ರೆ ನಾಳೆಯಿಂದ 6,000 ರೂಪಾಯಿ ಕೊಡ್ತೀಯಾ?
ಎಲ್ಲಿ ನಾವೇನ್ ಟಿವಿನೇ ನೋಡಕ್ ಹೋಲ್ವಲ್ಲ, ಬೆಳಗ್ಗೆ ಸಾಯಂಕಾಲ ಇಲ್ಲಿ ಇರ್ತೀವಿ.
ಕೊಟ್ಕೋ, ನಮ್ಗೆ ನಿಮ್ಮ ಹಣೆ ಬರ.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಬ್ರದರ್ ನಿಮ್ದು ಆಯ್ತಾ ಪೋಲಿಯೋ ಡ್ರಾಪ್ಸ್? ಅಲ್ಲ ಬ್ರದರ್, ಬ್ರದರ್ ಪೋಲಿಯೋ ಡ್ರಾಪ್ಸ್ ಆಯ್ತಾ? ಇಲ್ಲ, ಹಾಕ್ಸ್ಕೊಂಬಿಡಿ,
ಬನ್ನಿ,
ಕೂತ್ಕೊಳ್ಳಿ, ಏನ ಮಾಡ್ಕೊಬಿಡಿ. ಬರ್ತಾರೆ ಸರ್ ನಮ್ಮ ಇಲ್ಲಿ ಸರ್, ಸರ್ ನಮ್ಮ ಮನೆಯಿಂದ 3 ಜನ ಬರ್ತಾ ಇದಾರೆ.
ಡ್ರಾಪ್ ಹಾಕ್ಸ್ಕೊಂಡ್ರ?
ಒಂದೇ ನಿಮಿಷ, ಪ್ಲೀಸ್ ವೇಟ್ ಮಾಡಿ.
ಬನ್ನಿ, ಈ ಕಡೆ ಬನ್ನಿ. ಹಾಕ್ಸ್ಕೊಂಡಿಲ್ಲ ಇನ್ನೇ ನೀವು ಯಾರು ಬಂದಿಲ್ವಾ? ಆಮೇಲೆ ಪರವಾಗಿಲ್ಲ ಪರವಾಗಿಲ್ಲ, ಊಟ ಮಾಡ್ಬಿಡಿ ಅಷ್ಟೇ, 2:30 ತನಕ. ಬಿಡಿ ಬಿಡಿ.
ಹಾ
ಇನ್ನೂ ಎಲ್ಲಿ ತಂದಿಲ್ಲ.
ಊಟ ಮಾಡ್ಬಿಡಿ 2:30 ತನಕ.
ಪೋಲಿಯೋ ಡ್ರಾಪ್ಸ್ ಅಂತೀರ, ವಾಟರ್ can ಅಲ್ಲಿ ನೀರಿರಂಗಿದೆ.
ಗೌರ್ಮೆಂಟ್ ಸರ್, ಗೌರ್ಮೆಂಟ್ ಇದ್ರದ್ದು ಅವರು ಬಾಟ್ಲಿಂದ ಸಪ್ಲೈ ಮಾಡ್ತಾರೆ, ಒಂದೇ ಸರ್ ತರಕಾಗಲ್ಲ ಹಂಗೆ. ನಾನು ಎಲ್ಲಾರು ಈ ತರದ್ ಇಟ್ಕೊಂಡಿದ್ದಾರೆ, ಲಿಕ್ವಿಡ್ ಟೈಪ್ ಅಷ್ಟೇ, ಏನಿಲ್ಲ, ಏನಾಗಲ್ಲ, ಆರಾಮಾಗಿದೆ.
ನೋಡಿ ಸರ್, ನೋಡಿ, ಅಯ್ಯೋ ಶಿವನೇ,
2 ಡ್ರಾಪ್ಸ್ ಮೇಲೆ ಹಾಕೋಬೇಡ, ಅವ್ರಿಗೆ ಡೌಟ್ ಸರ್, ವಿಷ ಗಿಷ ಹಾಕ್ಬಿಟ್ಟು ಆಸ್ತಿ ಬರ್ಸ್ಕೊಂಡ್ಬಿಟ್ರೆ ನೀವು ಅಂತ.
ನೋಡಿ ನೋಡಿ, ತೊಂದರೆ ಇಲ್ಲ, ಸ್ಮೆಲ್ ಇರಲ್ಲ.
ಅವರು ವಿಷ ಗಿಷ ಹಾಕಿ ಬಾಟ್ಲು ಗಿಟ್ಲು
ಯಾರು ಹೇಳಿ ಸ್ಮೆಲ್ ಇರುತ್ತಂತ ಸರ್?
ಏ ವೇಸ್ಟ್ ಮಾಡ್ಬೇಡಿ, ವೇಸ್ಟ್.
ಹಾಕ್ಬಿಡಿ, ವೇಸ್ಟ್ ಮಾಡ್ಬೇಡಿ ಸರ್, ನೀವೇ ಆ ಥರ ಮಾಡ್ತಾ ಇದ್ದೀರಾ.
ಅಯ್ಯೋ ನೀವೇನಣ್ಣ ನೀನು, ಪಾಪ ಎಲ್ಲರಿಗೂ ಕೊಡ್ಬೇಕು.
ಅಯ್ಯೋ ಕೂತ್ಕೊಳ್ಳಿ,
ಹಾಕಿ ಹಾಕಿ ಹಾಕಿ. ನಿಮ್ದಾಯ್ತಾ ಬ್ರದರ್ ಪೋಲಿಯೋ ಡ್ರಾಪ್ಸು? ಆಗಿಲ್ವಾ?
ಬೇಡವಾ? ಕೂತ್ಕೊಳ್ಳಿ ಸರ್,
ಬೇಡ, ಇದು
ನೀನ್ ಏನಣ್ಣ ನೀನು, ಒಳ್ಳೆ ಹೆಣ್ಮಕ್ಳು ಎದುರ್ತಾರಲ್ಲ ಹಂಗೆ ಎದುರ್ತಿಯಲ್ಲ ಅಣ್ಣ. ಹಾಕಿ ಹಾಕಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ಳ.
ಕೂತ್ಕೊಳ್ಳಿ. ಎರಡೆರಡು ಹಾಕ್ಸ್ಕೊಳ್ಳಿ ಸರ್. ಅಯ್ಯೋ ಶಿವನೇ, ಏನ್ ಸರ್ ಡಾಕ್ಟರ್ ಮೇಲೆ ನಂಬಿಕೆ ಇಲ್ಲಲ್ಲ ಸರ್?
ಪೋಲಿಯೋ ಡ್ರಾಪ್ಸ್ ಆಯ್ತಾ? ಪೋಲಿಯೋ ಡ್ರಾಪ್ಸ್ ಆಯ್ತಾ? ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೊಂಡ್ರಾ? ಯಾವಾಗ?
ಆ ಥರ ಕಾಣಿಸುತ್ತೆ.
ಹಾ ಅಷ್ಟೇ ಆಯ್ತಾ? ಓಕೆ.
ಬನ್ನಿ ಬನ್ನಿ ಸರ್.
ಸರ್ ಎಷ್ಟು? ಫೋನ್ ಪೇ ಮಾಡ್ಲಾ
200.
ಸರ್? ನಂಬರ್ ಹೇಳಿ ಸರ್.
9513.
ಒಂದು ನಿಮಿಷ ಸರ್,
200 ಮಾಡಿ.
ಒಂದು ನಿಮಿಷ ಸರ್. ಹಾಂ, ನಂಬರ್ ಹೇಳಿ ಸರ್.
9513
9513 95 9513 89 6556.
89 89 6556.
Okay, 200.
200 ಮಾಡಿ ಸರ್, 200 ಮಾಡಿ. ನಿಮ್ಮ ಹೆಸರು ಸರ್?
ಫ್ರೀ ಅಂತ ನಾನು ಈಗ.
ಇವತ್ತು ಅಲ್ಲ ಸರ್, ನಾಳೆಯಿಂದ ಫ್ರೀ. ಅದು ನಾಳೆ 6,000, ಇವತ್ತು ಫ್ರೀ.
6,000
ಬಟ್ ನಮಗೆ ಏನು ಬೇಡ ಸರ್ ಖರ್ಚಿಗೆ,
ಸರ್. ಆಯ್ತು ನೋಡಿ.
ಅಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಇಂದ ಎಲ್ಲ ಫ್ರೀ ಆಗ್ತಾ ಇದ್ದೀರಾ?
ನಮಗೆ ಖುಷಿ ಕೊಡಿ ಏನಾರು
ಓಕೆ. ಹಾಂ
ಗೌರ್ಮೆಂಟ್ ಹಾಸ್ಪಿಟಲ್ ಇಂದ ಫ್ರೀ ಆಗ್ತಿದ್ದೀರಾ?
ಹಾಂ, ಅಲ್ಲ ನನಗೆ ಕೇಳಿದ್ರೆ ನೀವು ಅವ್ರು ಕೇಳಿ, ಗೌರವ ಅವರು ಡಾಕ್ಟ್ರು ಸರ್.
ಸರ್. 200 ಮಾಡಿ.
ಎಲ್ಲಿಂದ ಮಾಡೋಣ?
ಅರೆ ಖುಷಿ ಕೊಡಿ ಸರ್, ಏನಾದ್ರು ನಮಗೆ ಖುಷಿ ಕೊಡಿ.
ಅಲ್ಲ, ಖುಷಿಗೆ ಏನ್ ಕೊಡ್ಲಿ? ಅದು ಅದನ್ನ
ಏನೋ ಕೊಡೋಣ, ಕೊಟ್ಟು ಕಳ್ಸೋಣ.
ಕೊಡಿ ಊಟಕ್ಕೆ ಚಿತ್ರಾನ್ನ ಕೊಡಿ, ಚಿತ್ರಾನ್ನ
ಅದು ಡ್ರಾಪ್ಸ್ ಏನು ಇಲ್ವಲ್ಲ. ಬನ್ನಿ ನಾಷ್ಟ ಮಾಡಿ ಎಲ್ಲ.
ನಮಗ್ ಬೇಡಣ್ಣ, ನಂಗೆ ಬೇಡಪ್ಪ, ನಂಗೆ ಬೇಡ.
ಬನ್ನಿ ಸರ್, ನಾಷ್ಟ ಮಾಡಿ ಬನ್ನಿ.
ಇಲ್ಲ ಇಲ್ಲ, ನಮಗ್ ಬೇಡ.
ಬನ್ನಿ ಸರ್, ನೀವು ಬನ್ನಿ ಸರ್, ನಾಷ್ಟ ಮಾಡಿ.
ಆಯ್ತು
ನೀವು ಬನ್ನಿ, ನಾಷ್ಟ ಮಾಡಿ.
ಕೊಡಿ ಸರ್, 200 ಪೀಸ್ ಕೊಡಿ.
ಅಣ್ಣ, ನಿಂದಾಯ್ತಾ? ಹಾಕ್ಸ್ಕೊಂಬಿಡು, ಹಾಕ್ಸ್ಕೊಂಬಿಡು ಬಾ. ನೀನೇನಣ್ಣ ಹಿಂಗ ಆಡ್ತೀಯ ನೀನು? ಒಳ್ಳೆ ನಾಗರ ಮಾಡ್ದಂಗೆ ಆಡ್ತೀಯಲ್ಲ, ಹುತ್ತದೊಳಗೆ ಸೇರ್ಕೊಂಡ್ಬಿಡ್ತೀನಿ ನೋಡು. ಎದುರು ಓಡ್ತಾರೆ. ಹೋಗಪ್ಪ. ಇಲ್ಲೆಲ್ಲ ಗಂಡ್ ಮಕ್ಳು ಕುಂತಿಲ್ವಾ?
ಫೋನ್ ಪೇ ಮಾಡಿ ಸರ್, ಕಾಸು ಬರಲ್ಲ.
ಫೋನ್ ಪೇ ಇದ್ವಲ್ವಾ ಸರ್? ನಾವು ಫೋನ್ ಪೇ ಇಲ್ಲ. ನಾವು ನೋಡಿ ಇಂಥವ್ರ ಹತ್ರ ಇಸ್ಕೊಬೇಕೀಗ.
ಇಸ್ಕೊಡಿ, ಸಾಲ ಇಸ್ಕೊಡಿ.
200 ಕೊಡಿ ಬೈ, ಆಮೇಲೆ ಕೊಡ್ತಾರಂತೆ.
ನಮ್ಗೆ ಬೋನಿ ಇಲ್ಲ ಇಲ್ಲಿ.
ನಿಮ್ಗೆ ಬೋನ್ ಇಲ್ವಾ?
50 ರೂಪಾಯಿಗೆ ಬೋನ್ ಅಲ್ಲ, ಬೋನಿ ಇಲ್ಲ.
ಅಲ್ಲ, ನೀವೇನ್ ಇಲ್ಲಿ ನಾ ಬೋನ್ ಒಳಗಿರಕ್ಕೆ? ಹಾ, ಬೋಣಿ ಇಲ್ವಾ? ನಾ ಬೋನ್ ಇಲ್ಲ ಅಂದಂಗ ಆಯ್ತು. ಆದ್ರೆ ಏನೇ ಆಗ್ಲಿ ಒಟ್ಟು ಅಣ್ಣ ಅಂತೂ ನೀವ್ ಏನ್ ಗೊತ್ತಣ್ಣ, ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೊಂಡ್ರಲ್ಲ, ಅದು ಖುಷಿ ನನ್ಗೆ. ಖುಷಿ ಆಯ್ತು ನನ್ಗೆ.
ಅಲ್ಲ, ನಮಗೆ ಅದೇ ಇದು ವಾಟ್ರ್ ಇದು.
ಭಯ ಪಟ್ಟು ಏನೋ ಆಸ್ತಿ ನಿಮ್ದು. ವಿಧಾನಸೌಧ ನಿಮ್ದಾ? ವಿಧಾನಸೌಧ ನಿಮ್ದೇನಾ? ಅದಕ್ಕೆ ಭಯ ಸರ್ ಅವ್ರಿಗೆ. ನೀವ್ ಎಲ್ಲಿ ಪೋಲಿಯೋ ಡ್ರಾಪ್ಸ್ ಹಾಕಿ ಏನಾರ ಮಾಡಿ ಬರ್ಸ್ಕೊಂಡ್ಬಿಡ್ತೀರ.
ಅಲ್ಲ, ಯಾಕೆ ಅಂತಂದ್ರೆ ಈಗ ನಾವು ಟ್ಯಾಕ್ಸ್ ಕಟ್ಟಲ್ವಾ?
ಹಾ ಹಾ,
ವಿಧಾನಸೌಧ ನಮ್ದೇ ತಾನೆ.
ಓ ಟ್ಯಾಕ್ಸ್ ಕಟ್ಟೋದಕ್ಕೆ.
ಮತ್ತೆ
ಮತ್ತೆ ಅಲ್ಲೇ ಹೋಗಿ ಮಲ್ಕೊಂಡ್ಬಿಡೋದಲ್ವಾ?
ಏನ್ ಮಾಡ್ತೀವಿ, ಸೊಳ್ಳೆ ಅದು ಇದು.
ಬನ್ನಿ, ನಾನು ಹೋಯ್ತಾ ಇದ್ದೀನಿ ಮಲ್ಕೊಳಕ್ಕೆ. ಬರ್ತೀರಾ? ಬರ್ತೀರಾ ಮಲ್ಕೊಳಕ್? ಹೋಗಿ ಹೋಗೋಣ. ಬರಲ್ವಾ? ಬರಲ್ವಾ? ಸರಿ ಬೇಡ ಬಿಡಿ, ನಾವೇ ಮಾಡ್ತೀವಿ ನೋಡಿ. ಅಲ್ಲಿ ನೋಡಿ, ಅಲ್ಲಿ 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 ಅಲ್ಲಿದೆಯಲ್ಲ ನೋಡಿ, ಅದು ಹೆಂಗಿದಾಗತ್ತೆ.
ಏನು?
ಛೂಮಂತರ್. ಅಲ್ಲಿ ಒಳಗಡೆ ಕ್ಯಾಮ್ರಾ ಐತೆ. ಇದು ಕುರಿಗಳ ಸ್ವಾಮಿ ಅಂತ ಕಾಮಿಡಿ ಪ್ರೋಗ್ರಾಮ್. ಅದು ಪೋಲಿಯೋ ಡ್ರಾಪ್ಸ್ ಅಲ್ಲ, ಬೋರ್ವೆಲ್ ವಾಟರ್. ನೀನೇನಣ್ಣ ಹಿಂಗ್ ಎದುರ್ತೀಯ? ಅವನ್ ಎದುರ್ತ ಅಂದ್ಬಿಟ್ಟು ನೀನ್ ಎದುರ್ತಿಯಲ್ಲ ಅಣ್ಣ, ಹೋಗಪ್ಪ. ಈ ವಯಸ್ಸೊಳಗೆ ಯಾರು ಪೋಲಿಯೋ ಡ್ರಾಪ್ಸ್ ಹಾಕ್ತಾರ ಅಣ್ಣ? ಹೋಗಪ್ಪ ಹಂಗ. ಸರಿ ಬರ್ತೀವಣ್ಣ, ಬರ್ಲಾ?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.